Hello everyone, welcome back to my YouTube channel. ಇವತ್ತಿನ ವಿಡಿಯೋಗೆ ನಾನು ಹೇಳ್ತಾ ಇರೋದು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶಾರ್ಟ್ಸ್ ವಿಡಿಯೋಗೆ ಸಹ ಲೈಕ್, ಸಬ್ಸ್ಕ್ರೈಬ್, ಕಮೆಂಟ್ ಮಾಡಿ. ಬನ್ನಿ ಮುಂದೆ ವಿಡಿಯೋಗೆ.
ಮಾರ್ನಿಂಗ್ ಇದು ಬ್ರೇಕ್ಫಾಸ್ಟ್ ಪಲಾವ್ ಇವತ್ತು. ಸೊ ಇವಾಗ ಬ್ರೇಕ್ಫಾಸ್ಟ್ ಮಾಡೋದು ಅಂತ. ತುಂಬ ಮಳೆ ಅಲ್ವಾ, ಹಾಗೆ ವೆದರೆಲ್ಲ ಒಂಥರ ಉಂಟು, ತುಂಬ ಮೋಡಿ ವೆದರ್ ಉಂಟು. ಹಾಗೆ ಈಗ ಬ್ರೇಕ್ಫಾಸ್ಟ್ ಮಾಡೋದು. ಇಲ್ಲಿ ಅಮ್ಮ ಮತ್ತು ಮಗಳು ಸಹ ಬ್ರೇಕ್ಫಾಸ್ಟ್ ಮಾಡ್ತಿದ್ದಾರೆ. ಇನ್ನು ನಾನು ಸ್ವಲ್ಪ ಏ, ಎಂತ ಮಾಡ್ತಿದ್ದೀಯ ನೀನು? ಅವನದ್ದು ನೋಡಿ ಇಲ್ಲಿ ಕೆಲಸ ಎಂತ ಅಂತ. ಐ, ಎಂತ ಮಾಡುದು ನೀನು ಬಾಬು? ಎಂತ ಮಾಡುದು ಅದು ಬೆಕ್ಕಿಗೆ? ಬಿಡು, ಅದು ಸಹ ಒಳ್ಳೆ ಸುಮ್ಮನೆ ಇರ್ತದೆ. ಅವನದ್ದು ಕೆಲವು ಕಿತಾಪತಿ ನೋಡಿ. ಅವನಿಗೆ ತಿನ್ನಿಸಿ ಆಗಿದೆ ಸ್ವಲ್ಪ ರವ, ಸ್ವಲ್ಪ ತಿಂದರೆ ಸ್ವಲ್ಪ ಪಲಾವ್ ಕೊಡುದು ಅಂತ. ತಿಂತಾನ ತಿಂತಾನೆ, ಅವನಿಗೆ ಇಷ್ಟ ಇದು ಪಲಾವೆಲ್ಲ. ಬಾಬು ಬಾಬು, ಅಮ್ಮ ಅಮ್ಮ ಅಮ್ಮ. ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡೋದು ಅಂತ. ಜೀನ್ಸ್ ಎಲ್ಲ ಉಂಟು, ಅದು ಮಷೀನಲ್ಲಿ ಕ್ಲೀನ್ ಆಗುದಿಲ್ಲ ಜೀನ್ಸ್ ಎಲ್ಲ. ಹಾಗೆ ಇಲ್ಲಿ ಕಲ್ಲಲ್ಲಿ ವಾಶ್
ಅದು ಆಯಿತು.
ಮೊನ್ನೆ ಇಲ್ಲೆಲ್ಲ ಹುಲ್ಲು ಕ್ಲೀನ್ ಮಾಡಿದ್ದಷ್ಟೇ, ಅಷ್ಟು ಬಂದಿದೆ ನೋಡಿ. ಮತ್ತು ಇದು ತರಕಾರಿ ಸ್ವಲ್ಪ ಮಳೆ ಎಲ್ಲ ಜಾಸ್ತಿ ಆಯಿತು ಬಂದದ್ದು, ಹಾಗೆ ಸ್ವಲ್ಪ ಇದಾಗಿದೆ, ದೊಡ್ಡದಾಗಿದೆ ಈಗ. ಕ್ಯಾಮ್ರಾದಲ್ಲಿ ಕಾಣ್ತದೆ ಇಲ್ಲ ಗೊತ್ತಿಲ್ಲ. ಸ್ವಲ್ಪ ಮಳೆ ಎಲ್ಲ ಜಾಸ್ತಿ ಬಂದು ಇದಾಗಿದೆ. ಹರಿವೆ ಸೊಪ್ಪು ನೆಟ್ಟದ್ದು ಲಾಸ್ಟ್ ಟೈಮ್. ಮತ್ತು ಇದು ಬಸಳೆ, ನಾವೊಂದು ಎರಡು ಸಲ ಪದಾರ್ಥ ಮಾಡಿದ್ವಿ, ಒಳ್ಳೆ ಆಗಿದೆ ಬಸಳೆ. ಇಲ್ಲಿ ನಿನ್ನೆಯ ಮಳೆಗೆ ಎಲ್ಲ ಬಸಳೆ ಎಲ್ಲ ಬಿದ್ದಿದೆ ನೋಡಿ ಅಂತೆ.
ಇದೆಂಥದ್ದು ಒಂಥರ ಹೂ ಥರ ಆಗಿದೆ ಅಪ್ಪ, ಎಂತ ಅಂತ ಗೊತ್ತಾಗೋದಿಲ್ಲ. ಲಾಸ್ಟ್ ಟೈಮ್ ಇಲ್ಲೆಲ್ಲ ಹುಲ್ಲು ಕ್ಲೀನ್ ಮಾಡಿಸಿದ್ದು, ಪುನಃ ಬಂದಿದೆ ಇಲ್ಲೆಲ್ಲ. ಈಗ ಸ್ವಲ್ಪ ಬಟ್ಟೆ ಉಂಟು ವಾಶ್ ಮಾಡಲಿಕ್ಕೆ, ವಾಶ್ ಮಾಡೋದು ಅಂತ.
ಕೊಂಬಿ ಕೊಂಬಿ.
ಇವತ್ತು ಈಗ ಸ್ವಲ್ಪ ಬಿಸಿಲು ಬಂದಿದೆ, ಥರ ವೆದರ್ ಚಂದ ಉಂಟು. ಇವಾಗ ಒಂದು ಸಾಂಗ್ ಶೂಟ್ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ ಉಂಟು. ವೆದರ್ ಚಂದ ಉಂಟಲ್ಲ, ಹಾಗೆ ಈಗ ಒಂದು ರಪ ರಪ ಬಟ್ಟೆ ಎಲ್ಲ ವಾಶ್ ಆದರೆ ಮತ್ತೆ ಅದೊಂದು ಸಾಂಗ್ ಶೂಟ್ ಮಾಡ್ಲಿಕ್ಕೆ ಹೊರಡುದು. ನಾನು ಬಟ್ಟೆ ಎಲ್ಲ ವಾಶ್ ಮಾಡಿ ಮತ್ತೆ ಅಲ್ಲಿ ಶೂಟಿಂಗ್ ಇದ್ದ ಸ್ಪಾಟಿಗೆ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೇನೆ. ನಾನಲ್ಲಿ ಬಟ್ಟೆ ವಾಶ್ ಮಾಡ್ತಾ ಇರುವಾಗ ನನ್ನ ಮಗಳದ್ದು ಕೆಲಸ ನೋಡಿ, ದೋಣಿ ಮಾಡ್ತಾ ಇದ್ದಾಳೆ ನೀರಲ್ಲಿ ಬಿಡಲಿಕ್ಕೆ ಅಂತೆ. ಎಲ್ಲಿ ಬಿಡುದೀಗ ನೀರಲ್ಲಿ?
ಅಲ್ಲಿ ಒಂದು ನೀರಿದ್ದು ಇದುಂಟು.
ಇಲ್ಲಿ ಬಿಡ್ತೀಯಾ ನೀರಲ್ಲಿ?
ನೋಡಿ, ಹೋಗ್ತದೆ ಇದು. ನೋಡಿ, ಹೋಗ್ತಾ ಉಂಟು.
ಫೂ ಫೂ ಮಾಡು.
ಅದು ರಿಟರ್ನ್ ಬರ್ತದೆ.
ಹ್ಞೂ. ಫೂ ಫೂ ಮಾಡು. ನಿನ್ನ ದೋಣಿ ಈಗ ಅಡ್ಡ ಬೀಳ್ತದೆ, ಬಿತ್ತು ಅದು.
ಅದಂದ್ರೆ ಆಚೆ ಹೋಯ್ತು.
ಬಟ್ಟೆ ಒಂದು ವಾಶ್ ಮಾಡಿ ಆಯಿತು. ಇನ್ನು ಇನ್ನು ಹೊರಡುದು. ಇವಾಗ ನಾವಿಲ್ಲಿ ವಿಡಿಯೋ ಶೂಟಿಂಗಿಗೆ ಬಂದಿದ್ದೇವೆ. ಇದು ನಮ್ಮದು ಸ್ಟ್ಯಾಂಡ್. ಇದರಲ್ಲಿ ನಾವು ಶೂಟಿಂಗ್ ಮಾಡುವಂಥದ್ದು. ಸುಮ್ಮನೆ ಒಂದು ಸಾಂಗ್ ಶೂಟಿಂಗ್ ಮಾಡುವ ಅಂತ ಬಂದಿದ್ದೇವೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಹಣ್ಣುಂಟು. ಎಂತ ಹೇಳ್ತಾರೆ ಇದಕ್ಕೆ?
ನಂಗೆ ತಿನ್ಲಿಕ್ಕೆ ಕೊಡ್ತೀರಾ?
ಅದು ತಿನ್ನಲಿಕ್ಕೆ ಆಗುದಿಲ್ಲ, ಕಾಯಿ ಅದು.
ತಿಂದ್ರೆ ಏನಾಗ್ತದೆ?
ಮುಂಚೆ ನಾವು ಸಣ್ಣದಿರುವಾಗ ಇದನ್ನು ತಿಂತಾ ಇದ್ವಿ. ಅದು ಆಗುದಿಲ್ಲ ತಿನ್ನಲಿಕ್ಕೆ, ತುಂಬ ಕಾಯಿ ಅದು. ನೀವು ತಿಂದು ನೋಡಿ.
ತಿನ್ಬೋದಲ್ಲ?
ನೋಡು, ತಿಂದು ಹೇಗೆ ಆಗ್ತದೆ. ಅದು ಕಾಯಿ ಉಂಟು, ಅದು ಒಳ್ಳೆ ಆಗುದಿಲ್ಲ. ಅದು ಸಣ್ಣ ಇರುವಾಗ ತಿಂತಾ ಇದ್ವಿ. ತುಂಬ ಉಂಟಿಲ್ಲಿ, ಅಷ್ಟು ಉಂಟಂತ ಇಲ್ಲ, ತುಂಬ ಉಂಟಿಲ್ಲಿ. ಹಾಗೆ ಇನ್ನು ನಾವಿಲ್ಲೀಗ ಸ್ವಲ್ಪ ವಿಡಿಯೋ ಎಲ್ಲ ತೆಗೆಯೋದು. ವಿಡಿಯೋ ಎಲ್ಲ ಶೂಟ್ ಮಾಡಿ ಆದಮೇಲೆ ಹೋಗೋದು. ಮತ್ತೆ ನೋಡುವ ನೆಕ್ಸ್ಟ್ ಏನು ವಿಡಿಯೋ ಮಾಡಲಿಕ್ಕೆ ಉಂಟು ಅಂತ.
ನಾವಿವಾಗ ಹೋಗ್ತಾ ಇದ್ದೇವೆ ಸ್ಕೂಟರಲ್ಲಿ. ಇದು ವಿಡಿಯೋ ಶೂಟಿಂಗ್ ಮಾಡಲಿಕ್ಕೆ ನಾವು ಸ್ಕೂಟರಲ್ಲಿ ಬಂದದ್ದು, ಕಾರ್ ತರಲಿಲ್ಲ. ಮತ್ತೆ ಇಲ್ಲೆಲ್ಲ ಗಾಡಿ ಎಲ್ಲ ನಿಲ್ಲಿಸಲಿಕ್ಕೆಲ್ಲ ಜಾಗ ಎಲ್ಲ ಇಲ್ಲ. ಹಾಗೆ ಹೊರಟದ್ದು. ಇನ್ನು ಈಗ ಸ್ವಲ್ಪ ಬಿಸಿಲು ಬಂತು. ಇನ್ನಿವಾಗ ಡ್ರೆಸ್ ಚೇಂಜ್ ಮಾಡಿ ಬೇರೆ ಡ್ರೆಸ್ಸಲ್ಲಿ ಸ್ವಲ್ಪ ವಿಡಿಯೋ ಕ್ಲಿಪ್ಸ್ ಎಲ್ಲ ಮಾಡಲಿಕ್ಕೆ ಉಂಟು. ನಮಗೆ ಒಂದು ಸಾಂಗಿಗೆ ವಿಡಿಯೋ ಮಾಡಲಿಕ್ಕೆ ಉಂಟಲ್ವಾ, ಹಾಗೆ ಸ್ವಲ್ಪ ಬೇರೆ ಬೇರೆ ಡ್ರೆಸ್ಸಲ್ಲಿ ವಿಡಿಯೋ ಮಾಡುದು. ನೆಕ್ಸ್ಟ್ ಮಾಡ್ತೇವೆ. ನಾವಿಲ್ಲಿ ಒಂದು ಪ್ಲೇಸಿಗೆ ಬಂದಿದ್ದೇವೆ. ತುಂಬ ಚೆಂದ ಉಂಟು ಇದು ಪ್ಲೇಸ್. ಇಲ್ಲಿ ನೋಡಿ ಅಂದರೆ ಖುಷಿ ಆಗ್ತದೆ. ಇಲ್ಲಿ ವಿಡಿಯೋ ಎಲ್ಲ ಮಾಡಲಿಕ್ಕೆ ಒಳ್ಳೇದುಂಟು ಇಲ್ಲಿ ಪ್ಲೇಸ್. ಇಲ್ಲಿ ನೋಡಿ ಅಂತೆ, ಚಂದ ಉಂಟಲ್ವಾ ಇಲ್ಲಿ ಪ್ಲೇಸ್. ಇಲ್ಲಿ ಆನ್ the ವೇಯಲ್ಲಿ ಬರುವಾಗ ಇಲ್ಲಿ ಒಂದು ಪ್ಲೇಸ್ ಉಂಟು. ಸೊ ಇಲ್ಲಿ ಸ್ವಲ್ಪ ನಾನು ವಿಡಿಯೋ ಮಾಡಿದ್ದು. ಏ ರಿಯಾ, ಯಾ ಏ. ಮಳೆ ಎಲ್ಲ ಬಂದು ವೆದರ್ ಒಂಥರ ಚಂದ ಉಂಟು. ಹಾಗೆ ಸ್ವಲ್ಪ ವಾಕಿಂಗ್ ಮಾಡುವ ಅಂತ ಮಗನನ್ನು ಕರ್ಕೊಂಡು ಬಂದದ್ದು. ಅವನಿಗೆ ಖುಷಿ ಆಗ್ತದೆ ಈ ರೀತಿ ಕರ್ಕೊಂಡು ಬಂದರೆ. ಮಳೆ ಎಲ್ಲ ಬಂದು ಒಂಥರ ಗ್ರೀನರಿ ಚಂದ ಕಾಣ್ತಾ ಉಂಟು. ಸ್ಕೂಲಿಗೆ ಇವತ್ತು ರಜೆ ಅಲ್ವಾ? ಸ್ವಲ್ಪ ಹೊತ್ತು ನನ್ನ ಮಗಳು ಬರೀತಾ ಕೂತ್ಕೊಂಡ್ಲು. ಇನ್ನು ಅವಳಿಗೂ ಬೋರ್ ಆಯ್ತು. ಮನೆಯ ಒಳಗೇನೆ ಬೋರ್ ಆಗ್ತದಲ್ವ? ಹೀಗೆ ವಾಕಿಂಗ್ ಮಾಡೋದು ಇವಾಗ ಸ್ವಲ್ಪ. ಇವನಿಗೂ ಖುಷಿ ಆಗ್ತದೆ. ಹಾಯ್ ಹಾಯ್ ಹಾಯ್.
ಅಪ್ಪ ರೈಲ್.
ಸ್ವಲ್ಪ ಹೊತ್ತು ಇಲ್ಲಿ ವಾಕಿಂಗ್ ಮಾಡಿ ಮತ್ತೆ ಮನೆಗೆ ಹೋಗುದು. ಒಂಥರ ಬರ್ಡ್ಸ್ ಇದು ಸೌಂಡ್ ಕೂಡ ಚಂದ ಕೇಳ್ತಾ ಉಂಟು.
ಮತ್ತೆ ಒಳ್ಳೆ ಗಾಳಿ.
ತಂಪು ಗಾಳಿ, ತುಂಬ ಒಳ್ಳೆ ಗಾಳಿ ಬರ್ತಾ ಉಂಟು.
ಈಗ ಮಳೆ ಬರ್ತದೆ ಅನಿಸ್ತದೆ.
ಅಲ್ಲಿ ಎಲ್ಲ ನೋಡಿ ಎಷ್ಟು ಚಂದ ಕಾಣ್ತದೆ. ನೋಡಿ ಎಷ್ಟು ಚಂದ ಗಾಳಿ ಬರ್ತಾ ಉಂಟು.
ಏ, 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 ಕೈ
ಇವನು ಓಡ್ತಾನೆ, ಕೇಳುವುದಿಲ್ಲ.
ಅದು ನೀರು ನೋಡಿ, ಅಲ್ಲಿ ನೀರಲ್ಲಿ ಹೋಗ್ಬೇಕಂತೆ ಮಮ್ಮ.
ಎಷ್ಟು ಚಂದ ಗಾಳಿ. ಇವನ್ ನೋಡಿ ನೀರಿಗೆ ಕಾಲಿಡ್ಲಿಕ್ಕೆ, ಅವನು ಕೇಳುವುದಿಲ್ಲ. ಇಲ್ಲಿ ಒಂಥರ ಗ್ರೀನರಿ ಎಲ್ಲ ಒಳ್ಳೆ ಕಾಣ್ತದೆ ಮಳೆ ಬಂದು.
ನೀ ಈಗ ಬಿಸಿಲು ಬಂದು ಸ್ವಲ್ಪ ನೋಡಿ, ಸಣ್ಣ ಉಂಟಲ್ಲ.
ಬಿಸಿಲಿಲ್ಲ, ಈಗ ಮಳೆ ಬರ್ತದೆ ಪುನಃ. ಇಲ್ಲಿವಾಗ ನೈಟ್ ಮಗನಿಗೆ ಊಟ ಮಾಡಿಸಲಿಕ್ಕೆ ಆಟ ಆಡಿಸ್ತಾ ಇದ್ದೇವೆ. ತುಂಬ ಹೊತ್ತು ಬೇಕು ಅವನಿಗೆ ಆಟ ಆಡಿಸಿ ಊಟ ಮಾಡಿಸ್ಲಿಕ್ಕೆ. ಕೋಣು ಜಾದು ಕೋಣ್ರಿಯ
ಜಾದು ಜಾದು.
ಅಂಕರುಂಗ್ನಾ. ಟಿ ಶರ್ಟ್ ಕೊಡಚೆ ಬಾಬು, ದಡಚೆ ಟಿ ಶರ್ಟ್ ಗಲ.
ಏಲಿಯನ್ಸ್ ಜಾದು ಕೊಡ್ಬೇಕು.
ಹೋಗರ ಆ ಡಡ ಪುಕ್ರಿ ಕತ್ತೆ ಡಡ ಅಮು ಕರ್ನೆ ಆ ಡಡ ಅಂಕರ್ನಾಗೆ
ನಮ್ಮ ಏಕ್ ಮಾರು ಯೋನ.
ಬೊಮ್ಮೆಲ್ಲ ಇದು.
ಮತ್ತೆ ಜಲ್ಲಿ. ನೋಡ್ಲಿಕ್ಕೆ ಚಾಕ್ಲೇಟ್.
ಮಂಕಿ ಮಂಕಿ.
ಓಕೆ ಫ್ರೆಂಡ್ಸ್, ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Thank you for watching. Take care. Bye.